ನೀವು ಒಬ್ಬರನ್ನೊಬ್ಬರು ಪ್ರೀತಿಸಬೇಕಂತಲೇ ಇವುಗಳನ್ನ ನಿಮಗೆ ಆಜ್ಞಾಪಿಸುತ್ತೇನೆ. ನೋಡ್ರಿ, ದೇವರೇನಂತ ಹೇಳಿದ್ದಾರೆ? ನೀವು ಒಬ್ಬರನ್ನೊಬ್ಬರು ಏನ್ ಮಾಡ್ಬೇಕಂತ? ಪ್ರೀತಿ ಮಾಡಬೇಕು. ಮೋಹ ಅಲ್ಲ. ಮತ್ತೆ ಮೋಹ ಅಂದ್ರೆ ಪಾಪ. ಏನ್ ಮಾಡಬೇಕು? ಪ್ರೀತಿ ಮಾಡುವವರಾಗಿರ್ಬೇಕು. ಒಂದನೇ ಕೊರಿಂಥವರಿಗೆ ಬರೆದ ಪತ್ರಿಕೆ 8ನೇ ಅಧ್ಯಾಯ 1ನೇ ವಚನ. ಒಂದನೇ ಕೊರಿಂಥವರಿಗೆ ಬರೆದ ಪತ್ರಿಕೆ 8ನೇ ಅಧ್ಯಾಯ 1ನೇ ವಚನ.
ವಿಗ್ರಹಕ್ಕೆ ನೈವೇದ್ಯ ಮಾಡಿದ ಪದಾರ್ಥಗಳ ವಿಷಯದಲ್ಲಿ ಈಗ ನೋಡೋಣ. ನಮ್ಮೆಲ್ಲರಿಗೆ ಜ್ಞಾನ ಉಂಟೆಂದು ಬಲ್ಲೆವು. ಜ್ಞಾನವು ಉಬ್ಬಿಸುತ್ತದೆ, ಪ್ರೀತಿಯು ಭಕ್ತಿವೃದ್ಧಿಯನ್ನುಂಟು ಮಾಡುತ್ತದೆ.
ಸಾಕು. ಜ್ಞಾನ ಬೇಕಾಗಿಲ್ಲ ನಮ್ಗೆ. ಯಾವ ಜ್ಞಾನ ಬೇಕು? ದೇವ್ರು ಯಾರೋ ತಿಳ್ಕೊಳ್ಳೋ ಜ್ಞಾನ ನಮಗೆ ಬೇಕು. ಪ್ರೇಸಲ್ಲ. ಕಂಡ ಕಂಡಲ್ಲೇ ಕೈ ಮುಗಿಯೋದು ದೇವರಲ್ಲ. ಕಂಡ ಕಂಡಲ್ಲಿ ಏನಾಗ್ಬಿಡುತ್ತೆ? ಶೋಧನೆ ಬರುತ್ತೆ. ಕಂಡ ಕಂಡಲ್ಲೇ ಕಷ್ಟ ಬರುತ್ತೆ, ಸಂಕಟ ಬರುತ್ತೆ, ನೋವು ಬರುತ್ತೆ, ಬಾಧೆ ಬರುತ್ತೆ. ಹಲಿಲೋಯ. ಕಂಡ ಕಂಡದ್ದೆಲ್ಲ ದೇವರಲ್ಲ. ಸೃಷ್ಟಿ ಮಾಡೋದು ಒಬ್ಬಾತನೇ ದೇವರು. ಪ್ರೇಸಲ್ಲ. ದೇವರಿಗೆ ಮಹಿಮೆ ಉಂಟಾಗಲಿ, ದೇವರಿಗೆ ಸ್ತೋತ್ರ ಉಂಟಾಗಲಿ. ಬೋಲೋ ಯೇಸು ಕ್ರಿಸ್ತ ಮಹಾರಾಜಕ್ಕೂ. ಆಮೇನ್. ಹಲ್ಲೆಲೂಯಾ. ದೇವ್ರನ್ನ ಯಾರು ಅಂತ ತಿಳ್ಕೊಳ್ಳೋದೇ ಜ್ಞಾನ. ದೇವ್ರನ್ನ ಯಾರು ಅಂತ ತಿಳ್ಕೊಳ್ಳೋದೇ ಜ್ಞಾನ. ದೇವರು ನಿನ್ನ ಸೃಷ್ಟಿ ಮಾಡಿ ಈ ಲೋಕಕ್ಕೆ ಕಳಿಸಿದ್ದಾನೆ. ಎದಕ್ಕೋಸ್ಕರ ಕಳಿಸಿದ್ದಾನೆ? ಯಾಕೆ ನಿನ್ನನ್ನು ಆರಿಸಿಕೊಂಡಿದ್ದಾನೆ? ಮೊನ್ನೆ ಈ ತಿಂಗಳೆಲ್ಲ ಬಹಳ ಮಂದಿ ಏನು ಕೆಲವರು ಏನಂದ್ರೆ ಮಾಂಸ ತಿನ್ನೋರೆಲ್ಲ ಏನು ಮಾಡಿದ್ದಾರೆ? ಬಿಟ್ಟಿದ್ದಾರೆ ಪ್ರಿಯರೇ ಕೆಲವರು. ಇನ್ನು ಕೆಲವರು ಸೋಮವಾರ ರೊಟ್ಟಿ ಮಾಡಂಗಿಲ್ಲ, ಶುಕ್ರವಾರ ರೊಟ್ಟಿ ಮಾಡಂಗಿಲ್ಲ. ರೊಟ್ಟಿ ಮಾಡಿಕೊಂಡು ತಿಂದವರೆಲ್ಲ ಸತ್ತೋಗ್ಬಿಟ್ರ? ಮಾಂಸ ತಿಂದವರೆಲ್ಲ ಸತ್ತೋಗ್ಯಾರ? ಸಾಯ್ಬೇಕಾಗಿತ್ತಲ್ಲ, ಅವ್ರು ಯಾಕೆ ಸತ್ತಿಲ್ಲ? ನಾವೇನ್ ಮಾಡ್ತೇವೆ ನಮಗೆ ಗೊತ್ತಿಲ್ಲ. ಅವ್ರು ಮಾಡಕೈತ್ರ ನಾವು ಮಾಡವ, ಅವ್ರು ಮಾಡಕೈತ್ರ ನಾವು ಮಾಡಮ್ಮ. ಅಯ್ಯಮ್ಮ ಕೆಲಸ ಮಾಡ್ಲಾರ್ದ ಕುಂದಿರ್ತಾರ, ನಾನು ಕುಂದ್ರಮ್ಮ. ಆತ ಕೆಲಸ ಮಾಡ್ಲಾರ್ದ ಕುಂದಿರ್ತಾರ, ನಾನು ಕುಂದಿರ್ತೀನಿ. ಅಲ್ಲಿಲ್ಲಯ್ಯ. ಒಬ್ಬರಿಂದ ಎಲ್ಲರೂ ಹಾಳಾಗ್ತಾರ ಪ್ರಿಯ. ಅದಕ್ಕಾಗಿ ದೇವ್ರು ಏನು ಮಾಡಿದಾನೆ ಗೊತ್ತಾ? ನೀವು ಅನ್ಕೋ, ಕೆಲವ್ರು ಅನ್ಕಂತಾರೆ, ಹೌದ್ರಿ ದೇವ್ರೆಲ್ಲ ಇಟ್ಬಿಟ್ಟಾನ ಬ್ಯಾಡ ಅಂತಾರೆ. ತಪ್ಪಲ್ಲ ನಿಂದು ದೇವ್ರು, ದೇವ್ರದ ತಪ್ಪು ಅಂತ ನೋಡ್ರಿ ಲೆಕ್ಕ ಹಾಕಿ. ಎಲ್ಲ ಇಟ್ಟನ, ಕಣ್ಣು ಕೊಟ್ಟಾನ ನೋಡ್ಬೇಡ ಅಂತಾನ. ಒಳ್ಳೇದು ನೋಡಪ್ಪ, ನೀನು ಕೆಟ್ಟದಾಕ ನೋಡ್ತಿ.